ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಬೆಂಗಳೂರಿಂದ ಚಿಕ್ಕಮಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಚಿಕ್ಕಮಂಗ್ಳೂರಿನಲ್ಲಿ ಹೋಗುವಂಥ ಎಲ್ಲ ಪ್ರವಾಸಿ ಜಾಗಗಳನ್ನು ಮತ್ತು ಫಾಲ್ಸ್ಗಳನ್ನು ನೋಡಬೇಕು ಅಂತ ನಾವು ಹೊರಟಿದ್ದೀವಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಕೊನೆ ತನಕ ನಾನು ಅಲ್ಲಿಗೆ ಹೋಗಿ ವಾಪಸ್ ಬೆಂಗಳೂರಿಗೆ ಎಂಟು ದಿವಸ ಆದಮೇಲೆ ಬರ್ತೀನಿ. ಬರೋ ತನಕ ನಿಮಗೆ ವಿಡಿಯೋನ ಕಳಿಸ್ತಾ ಇರ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. Thank you. ಇವಾಗ ಆಲ್ರೆಡಿ ನಾಲ್ಕೂವರೆ ಆಯಿತು. ಗುಬ್ಬಿನ ದಾಟ್ಬಿಟ್ಟು ಮುಂದೆ ಬರ್ತಾ ಇದ್ದೀವಿ. ಗುಬ್ಬಿ, ತುಮಕೂರು, ಗುಬ್ಬಿ ಎಲ್ಲ ದಾಟಾಯಿತು. ಇವಾಗ ಆಲ್ಮೋಸ್ಟು ಟೈಮ್ ಆಗಿದೆ. ರೋಡು ಕೆಲವೊಂದೊಂದು ಕಡೆ ಚೆನ್ನಾಗಿ ಮಾಡಿದ್ದಾರೆ, ಕೆಲವೊಂದು ಕಡೆ ಚೆನ್ನಾಗಿಲ್ಲ. ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ಈ ಕಡೂರು ರೋಡ್ ಏನಿದೆ, ಕೆಲವೊಂದೊಂದು ಕಡೆ ತುಂಬ ಚೆನ್ನಾಗಿದೆ, ಕೆಲವೊಂದೊಂದು ಕಡೆ ಸರಿ ಇಲ್ಲ. ಅದು ಯಾಕೆ ಆ ರೀತಿ ರೋಡ್ ಮಾಡಿದಾರೋ ಅಥವಾ ರೋಡ್ ಮಾಡೋಕ್ಕೆ ದುಡ್ಡಿಲ್ವೋ ಗೌರ್ಮೆಂಟಿಗೆ ಗೊತ್ತಿಲ್ಲ. ಗಾಡಿ ಓಡ್ಸೋಕ್ಕಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಆದ್ರೂ ಹೋಗ್ತಾ ಇದ್ದೀವಿ, ಪರವಾಗಿಲ್ಲ. ಕೆಲವೊಂದೊಂದು ಬ್ರಿಡ್ಜ್ಗಳು ಚೆನ್ನಾಗಿ ಮಾಡಿದ್ದಾರೆ, ಕೆಲವೊಂದೊಂದು ಜಾಗ ಅಂತೂ ನೋಡೋಂಗಿಲ್ಲ, ಆ ರೀತಿ ಮಾಡಿದ್ದಾರೆ. ನೆಕ್ಸ್ಟು ನಾನು ನಿಯರೆಸ್ಟ್ ಕಡೂರು ಹೋಗಿ ಕಾಲ್ ಮಾಡ್ತೀನಿ, ಮೆಸೇಜ್ ಮಾಡ್ತೀನಿ ಅಥವಾ ವೀಡಿಯೋ ಮಾಡ್ತೀನಿ. ನಿಯರೆಸ್ಟ್ ಕಡೂರು ಹೋಗಿ ವೀಡಿಯೋ ಮಾಡ್ತೀನಿ. ನೋಡಿ ಹೆಂಗಿದೆ ಅಂದರೆ ರೋಡ್ಗಳು ಯಾವುದೂ ಸರಿ ಇಲ್ಲ. ಅಲ್ಲಲ್ಲಲ್ಲ ಅವ್ರಿಗೆ ಎಷ್ಟು ಬೇಕಷ್ಟು ಮಾತ್ರ ಮಾಡ್ಕೊಂಡಿದ್ದಾರೆ. ಆದರೆ ಟೋಲ್ಗಳು ಮಾತ್ರ ದುಡ್ಡು ತೊಗೊಳೋದಕ್ಕೆ ಚೆನ್ನಾಗಿ ನಿಲ್ಸ್ಕೊಂಡಿದ್ದಾರೆ. ಟೋಲ್ಗಳು ಮಾತ್ರ ನೋಡಿ, ಟೋಲ್ ಹೆಂಗೆ ಮಾಡಿದ್ದಾರೆ ಕಡೂರು ರೋಡ್ನಲ್ಲಿ. ಅವ್ರಿಗೇನು ದುಡ್ಡು ಬೇಕು ಟೋಲ್ ಮಾಡ್ಕೊಬಿಟ್ಟಿದ್ದಾರೆ ಅಷ್ಟೇ. ಎಲ್ಲ ಟೋಲ್ ಮಾಡಿದ್ದಾರೆ. ರೋಡ್ಗಳು ಮಾತ್ರ ಒಂದು ಕರೆಕ್ಟಾಗಿ ಮಾಡಿಲ್ಲ. ಈ ಕಡೂರು ರೋಡ್ನಲ್ಲಿ ಗುಬ್ಬಿ ದಾಟಿದ ಮೇಲೆ ಸ್ವಲ್ಪ ಮುಂದಕ್ಕೆ ಬಂದರೆ ಟೋಲ್ಗಳು. ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಹೈವೇನಲ್ಲಿ. ರೋಡ್ ಮಾತ್ರ ಚೆನ್ನಾಗಿಲ್ಲ, ಆದರೆ ಚಂದ್ರ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಚಂದ್ರ ಯಾಕೆ ಇವತ್ತು ಕಾಣಿಸ್ತಾ ಇದ್ದಾನೆ ಅಂದರೆ ರವಿ ರೋಡ್ ಮೇಲೆ ಹೋಗ್ತಾ ಇದ್ದಾನೆ. ಈ ರವಿ ರೋಡ್ ಮೇಲೆ ಹೋಗೋದ್ರಿಂದ ಚಂದ್ರ ನೀಟಾಗಿ ಕಾಣಿಸ್ತಾನೆ. ಬೆಳಗಿನ ಜಾವ ಆರು ಗಂಟೆ ಐದು ನಿಮಿಷ ಆಯಿತು. ಇನ್ನೇನು ಕಡೂರ್ ಹತ್ರ ಬರ್ತಾ ಇದ್ದೀವಿ. ಕಡೂರು ಇಲ್ಲಿಂದವ ಒಂದು ಹದಿನೈದು ಕಿಲೋಮೀಟ್ರ್ ಇದೆ ಅಷ್ಟೇ. ಹೈವೇನಲ್ಲಿ ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ ಹದಿನೈದು ಕಿಲೋಮೀಟ್ರ್ ಇದೆ ಕಡೂರು. ಸ್ವಲ್ಪ ಕಡೂರು ಹತ್ತತ್ರ ಬರ್ತಾ ಬರ್ತಾ ರೋಡ್ಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಆದರೆ ಬೆಂಗಳೂರಿಂದ ಬರ್ತಾ ರೋಡ್ಗಳು ಅಷ್ಟು ಏನಿಲ್ಲ ಕಡೂರು ರೋಡು. ಯಾರು ದಯವಿಟ್ಟು ನೈಟ್ ಟೈಮ್ನಲ್ಲಿ ಬರೋರು ಈ ಕಡೂರು ರೋಡ್ನಲ್ಲಿ, ಬೆಂಗಳೂರು to ಕಡೂರು ರೋಡ್ ಇದೆಯಲ್ಲ, ಯಾರು ಬರೋಕ್ಕೆ ಹೋಗಬೇಡಿ. ಅದು ಅಷ್ಟೊಂದು ರೋಡ್ ಚೆನ್ನಾಗಿಲ್ಲ, ಎಲ್ಲ ರೋಡ್ಗಳು ಕ್ಲೋಸ್ ಆಗಿದ್ದಾವೆ. ಕಡೂರು ನಿಯರು ಈ ಹೋಟೆಲ್ನಲ್ಲಿ ಮೈನ್ ರೋಡಲ್ಲೇ ಇದೆ. ಟಿಫನ್ ಮಾಡ್ಕೊಂಡ್ವಿ, ಇಡ್ಲಿ ಮತ್ತು ಚೋಚೋ ಬತ್ ತಿಂದ್ವಿ, ಚೆನ್ನಾಗಿತ್ತು. ಇಲ್ಲಿಂದ ಆ, ಸರಸ್ವತಿಪುರ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿದ್ದೊಂದು ವಿಡಿಯೋ ತೆಗೆದು ಎಲ್ಲ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋನ, ಪೂರ್ತಿ ವಿಡಿಯೋನ ಯೂಟ್ಯೂಬ್ನಲ್ಲಿ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಕೆಲವೊಂದೊಂದು ಅಪ್ಡೇಟ್ ಬರುತ್ತೆ. ಆದರೆ ಕಡೂರು ರೋಡ್ನಲ್ಲಿ ಯಾವತ್ತೂ ನೈಟ್ ಟೈಮ್ನಲ್ಲಿ ಓಡಾಡಬೇಡಿ. ನೋಡಿ, ಜಸ್ಟ್ ಇವಾಗ ದುರ್ಗ ಸ್ಥಳಕ್ಕೆ ಬಂದ್ವಿ. ದುರ್ಗ ಸ್ಥಳ ಅಂದರೆ ಇದೆ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಕಾಣಿಸ್ತಾ ಇದೆಯಲ್ಲ, ಇದೇ ದುರ್ಗ ಸ್ಥಳ. ಇದು ಕಡೂರು ಹತ್ರ ಸರಸ್ವತಿಪುರಮಲ್ಲಿರೋ ದುರ್ಗ ಸ್ಥಳ ಬಂದಿದ್ದೀವಿ ನೋಡಿ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತೀನಿ. ಇಲ್ಲಿಂದ ರೋಡ್ ಹೆಂಗಿದೆ ಚಿಕ್ಕಮಗಳೂರಿಗೆ ಎಲ್ಲ ತೋರಿಸ್ತೀನಿ.